ಕಲಿಯುಗದ ಕಾಮಧೇನು ಶ್ರೀ ರಾಘವೇಂದ್ರ ಸ್ವಾಮೀಜಿ ಶ್ರೀಪಾದ ಆಚಾರ್ಯರು ಚಿಟಗುಪ್ಪ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ರಾಘವೇಂದ್ರ ಬೃಂದಾವನ ಉತ್ತರಾಧಿಕಾರಿ ಮಠ ಕುನಬಿವಾಡ ಚಿಟಗುಪ್ಪದಲ್ಲಿ ಮೂರುನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವಕ್ಕೆ ಈ ತಿಂಗಳಿನ ದಿನಾಂಕ ಹತ್ತು ಹನ್ನೊಂದನೇ ತಾರೀಕು ಹನ್ನೆರಡರಂದು ಶ್ರೀ ರಾಘವೇಂದ್ರ ಬೃಂದಾವನ ಉತ್ತರಾಧಿಕಾರಿ ಮಠದಲ್ಲಿ ಪೂಜಾ ಅರ್ಚನೆ ಅಭಿಷೇಕ ಭಜನೆ ಪ್ರಸಾದ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಅರ್ಚಕರಾದ ಶ್ರೀಪಾದ ಆಚಾರ್ಯರು ಅರ್ಚಕರು ಮಾತನಾಡಿ ಕಲಿಯುಗದ ಕಾಮಧೇನು ಎಂದೇ ಪ್ರಸಿದ್ಧರಾಗಿರುವ ಶ್ರೀ
ವಿಜೃಂಭಣೆಯಿಂದ ಅತ್ಯಂತ ಸಮೃದ್ಧಿಯಾಗಿ ಭಕ್ತಿ ಪರಿಪಕ್ವವಾಗಿ ಎಲ್ಲ ಸದ್ಭಕ್ತರು ಹಾಗೂ ಎಲ್ಲ ವಿಧವಾದಂತಹ ತಮ್ಮ ತನು ಮನ ಧನ ಈ ಮೂರನ್ನೂ ಇಟ್ಟು ಅಧಿಕೃತವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಈ ದೇವಸ್ಥಾನಕ್ಕೆ ಬಂದು ಉತ್ತರಾದಿ ಮಠಕ್ಕೆ ಬಂದು ರಾಘವೇಂದ್ರ ಸ್ವಾಮಿಗಳವರ ಎಲ್ಲ ರೀತಿಯ ಸೇವೆಯಲ್ಲೂ ಭಾಗಿಯಾಗಿ ಆ ಗುರು ರಾಘವೇಂದ್ರ ಸ್ವಾಮಿಗಳವರಿಗೆ ಅತ್ಯಂತ ತೃಪ್ತಿಪಡಿಸಿದ್ದಾರೆ ಅಂತನ್ಲಿಕ್ಕೆ ಈ ಎಲ್ಲ ಭಕ್ತ ಸಮೂಹವೇ ಕಾರಣ. ಇದೆಲ್ಲವೂ ಕೂಡ ಕೇವಲ ನಮ್ಮ ಪ್ರಯತ್ನ, ಇದರಲ್ಲಿ ಏನೂ ಇಲ್ಲ. ನಮ್ಮ ಗುರುಗಳ, ಹಿರಿಯರ, ಸ್ವಾಮಿಗಳ ಎಲ್ಲರ ಹಾಗೂ ಎಲ್ಲ ಕುಲದೇವತೆಗಳ ಆಶೀರ್ವಾದದಿಂದ, ಅನುಗ್ರಹದ ಬಲದಿಂದ ಈ ಎಲ್ಲ ದೊಡ್ಡ ಕಾರ್ಯವು ನಡೀತಾ ಇದೆ. ಮುನ್ನೂರ ಐವತ್ನಾಲ್ಕನೇ ಈ ಆರಾಧನಾ ಮಹೋತ್ಸವ ಇದು ಅತ್ಯಂತ ವಿಜೃಂಭಣೆಯಿಂದ ಆಗಿದೆ. ಇದರಲ್ಲಿ ಎಲ್ಲ ಭಕ್ತರು ಕೂಡ ಸೇರಿ ನಾನಾ ರೀತಿಯ ಸೇವೆಯಿಂದಾಗಿ ಸಲ್ಲಿಸಿದ್ದಾರೆ ಎಂಬುದಾಗಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇನ್ನು ವಿಶೇಷವಾಗಿ ಇಲ್ಲಿ ಎಲ್ಲರೂ ಕೂಡ ಸಮಾನ ರೀತಿಯಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ. ನಮ್ಮ ಚಿಟಗುಪ್ಪ ಸದ್ಭಕ್ತರು, ಹುಮ್ನಾಬಾದ್ ಹಾಗೂ ರಾಜೇಶ್ವರ, ಹಳ್ಳಿಖೇಡ ಎಲ್ಲ ಪ್ರಾಂತದ ನಮ್ಮ ಸುತ್ತಮುತ್ತಲ ಎಲ್ಲ ಭಕ್ತರು ಕೂಡ ತನು ಮನ ಧನದಿಂದ ಈ ಸೇವೆಯನ್ನು ಸಲ್ಲಿಸಿದ್ದಾರೆ ಎಂಬುದಾಗಿ ಹೇಳ್ತಾ ನಾನು ಮಾತು.
ಜರ ಜರ ಫೋನ್ ತೆಗಿತೀರಿ ಸಾಬ್ರೆ?
ಜಿಲ್ಲಾದವ್ರು ಯಾರು ಇದ್ರೆ ಕರೆಸೋದು.
ಹಾಂ, ನೀವೇನಪ್ಪ ಎಮ್ ಎಲ್ ಎ ಕರಿ ಅದೇನು?
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಮೂರು ದಿವಸಗಳ ಕಾಲ ನಿರಂತರ.